Hi, welcome back to my YouTube channel. Video ಮಾಡಿ 2 months ಆಯಿತು. ಕಾರಣ ಇಷ್ಟೇ, ನನ್ನ ಮಗಳೇ ಕ್ಲಾಸ್ ಬಿಡೋಕ್ಕೆ ಅಂತ ಹೋಗಬೇಕಾದ್ರೆ ನನ್ನ ಮೊಬೈಲು ಹೊಡೆದೋಯ್ತು. ನಾನು ಟ್ವಿಸ್ಟಾಗಿ ಬಿದ್ದೆ. ಹೆಂಗಂದರೆ ತಿರುಗಿ ಬಿದ್ದಿದ್ದೀನಿ, ಯಾವತ್ತೂ ಲೈಫಲ್ಲಿ ಆ ಥರ ಬಿದ್ದಿಲ್ಲ. ಕಾಲು ಜಾರಿ ಬಿದ್ದಿದ್ದು. ಮೊಬೈಲ್ ಹೊಡೆದೋಯ್ತು ಅಂದರೆ ಮೊಬೈಲು ಸ್ಕ್ರ್ಯಾಚ್ ಆಯಿತು. ತೊಗೊಂಡೋಗಿ ಮೊಬೈಲ್ ಅಂಗಡಿ ಕೊಟ್ಟಾಗ ಅವರು 10,000 ಆಗುತ್ತೆ ಡಿಸ್ಪ್ಲೇನ ಹಾಕ್ಸ್ಬೇಕು ಅಂತಂದಾಗ ಅಂತ ಹೇಳಿದ್ರು. ಆ ಮೊಬೈಲ್ಗೆ 10,000 ಇನ್ವೆಸ್ಟ್ ಮಾಡಬೇಕಾ ಅಂತ ಅನ್ನಿಸ್ತು. ಬೇಡ ಅಂದ್ಕೊಂಡು ಜಸ್ಟ್ ಸ್ಕ್ರ್ಯಾಚಸ್ ಆಗ್ತಾಯಿದೆ, ಪರವಾಗಿಲ್ಲ, ವಿಡಿಯೋ ಮಾಡೋಕ್ಕಂತೂ ಆಗೋದಿಲ್ಲ, ಕಾಲ್ಸ್ ಬರಲಿ ಸಾಕು, ನನ್ನ ಕಾಲ್ಸ್ ಹೋದರೆ ಸಾಕು ಅಂದ್ಕೊಂಡು ಸೊ ಮ್ಯಾನೇಜ್ ಮಾಡೋಣ ಅಂದ್ಕೊಂಡು ತೊಗೊಂಡು ಬಂದೆ. 15 ಡೇಸ್ ಆಯಿತು, ವಿಡಿಯೋಸ್ ಅಂತೂ ಮಾಡೋಕ್ಕಾಗ್ತಾ ಇರಲಿಲ್ಲ. 15 ಡೇಸಲ್ಲಿ ಮತ್ತೆ ಅದು ಫುಲ್ ಡಿಸ್ಪ್ಲೇನೇ ಹೊರಟೋಯ್ತು. ಡಿಸ್ಪ್ಲೇ ಹೋದಾಗ ಮತ್ತೆ ಮೊಬೈಲ್ ಅಂಗಡಿಗೆ ಕೊಟ್ಟಾಗ ನನ್ನ ಅದೃಷ್ಟಕ್ಕೆ 10,000 ಇರೋದು 6,000 ಹೇಳಿದ್ರು. ಓಕೆ, ರೆಡಿ ಮಾಡಿ ಅಂತ ಹೇಳಿದೆ. ನೆಕ್ಸ್ಟ್ ಡೇ ನೋಡ್ತೀನಿ ಅಂಗಡಿ ಬಾಗಿಲು ಹಾಕೊಂಡು ಹೋಗಿರೋರು ಕಾಲು ಪಿಕ್ ಮಾಡ್ತಾ ಇಲ್ಲ. ಸೊ ಕಂಟಿನ್ಯೂಸ್ ಆಗಿ 15 ಡೇಸ್ ಅವ್ರ ಅಂಗಡಿ ಬಾಗಿಲೇ ತೆಗ್ದಿಲ್ಲ. 15 ಡೇಸ್ ಆದಮೇಲೆ ಕಾಲ್ ಮಾಡಿದಾಗ ಪಿಕ್ ಮಾಡಿ ಇನ್ನೊಂದು ವೀಕಲ್ಲಿ ಮಾಡ್ಕೊಡ್ತೀನಿ ಮೇಡಮ್ ಅಂತಂದರು. ಸೊ ಟೋಟಲಿ 1 ಮಂತ್ ಅಲ್ಲೇ ಹೊರಟೋಯ್ತು. ಸೊ ಇನ್ನೇನು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಾಗ ಕಂಟೆಂಟ್ಸ್ ಎಲ್ಲ ತುಂಬಾ ಇತ್ತು ನನ್ನ ಹತ್ರ. ಮಾಡಬೇಕು ಅಂತ ಅಂದ್ಕೊಂಡಾಗ ನನ್ನ ಮಗಳಿಗೆ ಇದ್ದಕ್ಕಿದ್ದಂಗೆ ಫುಡ್ ಪಾಯ್ಸನ್. ಇಡೀ ನಮ್ಮನೆಗೆ ಎಲ್ಲರಿಗೂ ಫುಡ್ ಪಾಯ್ಸನ್ನು. ಹೊರಗಿನ ಫುಡ್ ಅಂತೂ ತಿಂದು ಫುಡ್ ಪಾಯ್ಸನ್ ಆಗಿದ್ದಲ್ಲ, ಮನೇಲಿ ಮಾಡಿದ ಫುಡ್ಡು ತಿಂದೆ. ಸೊ ನಾವು ಹೊರಗಡೆ ಅಷ್ಟಾಗಿ ಏನೂ ತಿನ್ನೋದಿಲ್ಲ. ತಿಂದರೆ ನಾನು ತಿಂತೀನಿ ಬಿರಿಯಾನಿ, ಬಿಟ್ಟರೆ ಇಡ್ಲಿ ಐಟಮ್ ತಿಂತೀವಿ ಅಷ್ಟೇ. ಮನೆಯಲ್ಲಿ ಉಪ್ಮಾ ಮಾಡಿ ಫುಡ್ ಪಾಯ್ಸನ್ ಆಗುತ್ತೆ ಅಂತ ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ. ಸೊ ಹರ್ಷಣ ಬಂದಿದ್ದರು, ಉಪ್ಮಾ ಕೇಳಿದ್ರು, ಮಾಡಿಕೊಟ್ಟೆ. ನನ್ನ ಮಗಳಿಗೆ ಉಪ್ಮಾ ಅಂದ್ರೇ ಆಗೋದಿಲ್ಲ. ಅವಳಿಗೊಂದು 5 ಸ್ಪೂನ್ ತಿನ್ಸಿದಷ್ಟೇ, ನಾನು ತಿಂದಿದ್ದಷ್ಟೇ. ನೈಟೆಲ್ಲ ಒಂಥರ ಅನ್ಈಸಿ ಫೀಲು, ಏನೋ ಒಂಥರ ವಾಮಿಟಿಂಗ್ ಪ್ಯೂಕಿಂಗ್ ಫೀಲು, ಏನಾಗ್ತಾಯಿದೆ ಅಂತ ಗೊತ್ತಾಗ್ತಾ ಇರಲಿಲ್ಲ. ಬಟ್ ನಿದ್ದೆ ಹೋದರೆ ಸರಿ ಹೋಗುತ್ತೆ ಅಂದ್ಬಿಟ್ಟು ನಾನು ಮಲ್ಕೊಂಡ್ವಿ, ನಾನು ನನ್ನ ಮಗಳೆಲ್ಲ. ಮಲ್ಕೊಂಡಾದ್ಮೇಲೆ ಬೆಳಗ್ಗೆನೂ ಒಂಥರ ಆಗ್ತಾಯಿತ್ತು, ಏನೋ ಒಂಥರ ಹೊಟ್ಟೆ ನೋವು. 4 ಗಂಟೆಗೆ ಆದ್ರೂ ಅಷ್ಟಾಗಿ ರಿಲ್ಯಾಕ್ಸೇಷನ್ಸ್ ಅನ್ನೋದೇ ಇರಲಿಲ್ಲ. ಅಷ್ಟು ನಿದ್ದೆ ಮಾಡಿದ್ರು ಕೂಡ ಒಂದು ಇದು ಹೋಗಿರಲಿಲ್ಲ, ಅನ್ಈಸಿ ಫೀಲ್ ಹೋಗಿರಲಿಲ್ಲ. ಪ್ಯೂಕಿಂಗ್ ಆಗ್ತಾಯಿತ್ತು. ಸೊ ರೆಸ್ಟ್ ರೂಮ್ಸ್ಗೆಲ್ಲ ಹೋಗಿ ಬಂದ್ರೂ ಕೂಡ ಒಂಥರ ಫೀಲ್ ಆಗ್ತಾಯಿತ್ತು. ನನ್ನ ಮಗಳಂತೂ 5 o'clock rest ರೂಮ್ಗೆ ಹೋಗ್ತೀನಿ ಅಂತ ಹೋದವಳು, ಹೊಟ್ಟೆ ನೋವು ಅಂತ ಹೇಳ್ದವಳು, ತಲೆ ಹೇಗೆ ಸುತ್ತಿದೆ ಅಂತಂದರೆ ಇದು ನನ್ನ ಲೈಫಲ್ಲಿ ಫಸ್ಟ್ ಎಕ್ಸ್ಪೀರಿಯನ್ಸ್ ನನ್ನ ಮಗಳಿಗೆ. ಆ ಥರ ತಲೆ ಸುತ್ತು ಹಿಂಗೆ ತಿರುಗ್ತಾ ಇದ್ದಾಳೆ ತಲೆ ಎಲ್ಲ, ಆಯಿತಾ, ಅಲ್ಲಾಡಿಸ್ಕೊಂಡು. ಅದು ಹೆಂಗೆ ಆಗ್ತಾಯಿದೆ ಫೀಲು ಅಂತಂದರೆ ಕಣ್ಣೆಲ್ಲ ಮೇಲೆ ಬಿಡ್ತಾ ಇದ್ದಾಳೆ, ತಲೆಗೆ ಹೊಡಿತಾ ಇದ್ದೀನಿ, ಮುಖ ಇಟ್ಕೊಂಡಿದ್ದೀನಿ, ಏನಾಗ್ತಾಯಿದೆ ಏನಾಗ್ತಾಯಿದೆ ಹೇಳು ಅಂತ, ಆಗ್ತಾಯಿಲ್ಲ ಆಗ್ತಾಯಿಲ್ಲ ಅಂತ ಇದ್ದಾಳೆ. ಸರಿ, ಫುಲ್ಲು ಲೂಸ್ ಮೋಷನ್ ಅವಳಿಗೆ.
ಆಯಿತು, ಬಂದು ಮತ್ತೆ ಮಲ್ಕೊಂಡ್ಲು. ರೆಸ್ಟ್ ಮಾಡು ಅಂತ ಅವಳ ಪಕ್ಕದಲ್ಲೇ ಕುಂತ್ಕೊಂಡಿದ್ದೆ. ನೆಕ್ಸ್ಟ್ ಎಗೇನ್ 7 ಓ ಕ್ಲಾಕ್ವರೆಗೂ ಅವಳ ಜೊತೆನಲ್ಲೇ ಇದ್ದೆ. 7 ಓ ಕ್ಲಾಕ್ ಎದ್ಲು. ಎದ್ದಾದ್ಮೇಲೆ ಮತ್ತೆ ನನ್ಗೆ ಹೊಟ್ಟೆ ನೋವ್ತಾ ಇದೆ ಅಂದ್ಲು. ಆಯಿತು, ರೆಸ್ಟ್ ರೂಮ್ಗೆ ಹೋಗು ಅಂತಂದೆ. ರೆಸ್ಟ್ ರೂಮಲ್ಲಿ ಹೋಗಿ ಕುಂತ್ಕೊಂಡ್ಲು. ಬಟ್ ಅಲ್ಲಿ ಕೂಡ ಸೇಮ್ ಸ್ಟಾರ್ಟಿಂಗ್ ಏನಾಗಿತ್ತೋ ಸೇಮ್ ಅದೇ ಥರನೇ. ಎಷ್ಟು ಭಯ ಆಯಿತು ಅಂತಂದರೆ, ಸಿ, ನಾವು ಮೆಂಟಲಿ ಫಿಸಿಕಲಿ ಎಷ್ಟು ಸ್ಟ್ರಾಂಗ್ ಇರ್ತೀವೋ ನಮ್ಮ ಮಕ್ಕಳು ಸ್ಟ್ರಾಂಗ್ ಇರ್ತಾರೆ ಅಂತ ನಿಜವಾಗ್ಲೂ ಹೇಳೋಕ್ಕಾಗಲ್ಲ. ಆ್ಯಕ್ಚುಲಿ ನನಗೇನೂ ಆಗಿಲ್ಲ, ಆಯಿತಾ. ನನಗೆ ಪ್ಯೂಕಿಂಗ್ ಫೀಲ್ ಆಗ್ತಾ ಇದ್ರು ಕೂಡ ಅಷ್ಟೊಂದು ಎಫೆಕ್ಟ್ ಅದು ನನಗಾಗಿಲ್ಲ. ನಾನು ನಿಜ ಫುಡ್ ಪಾಯ್ಸನ್ ಅಂದರೆ ಹೀಗಿರುತ್ತೆ ಅನ್ನೋದು ಒಂದು ಎಕ್ಸ್ಪೀರಿಯನ್ಸು ಕೂಡ ಯಾವತ್ತೂ ಆಗಿಲ್ಲ. ಓಕೆ, ಅವಳು ಆ ಕಂಡೀಷನ್ಸ್ ನೋಡಿ, ಅವಳು ಆ ಥರ ಮಾಡ್ತಾ ಇರೋದು ನೋಡಿ ಎಷ್ಟು ಭಯ ಆಯಿತು ಅಂತಂದರೆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ವಿ. ದಿನ ಎಲ್ಲ ಡಿಪ್ಸ್ ಹಾಕ್ಕೊಂಡು ಸಾಯಂಕಾಲದವರೆಗೂ ಡಿಪ್ಸ್ ಹಾಕ್ಕೊಂಡು ಇದ್ವಿ. ಬಟ್ ಆ ಒಂದು ಭಯ ಇದೆಯಲ್ಲ ಅಪ್ಪ, ಅಷ್ಟೊಂದು ಏನು ಲೈಫಲ್ಲಿ ಇಷ್ಟೆಲ್ಲ ಇದೆಲ್ಲ ಆಗುತ್ತಾ, ಈ ಥರ ಎಲ್ಲ ಇರುತ್ತಾ, ಮನೆಯಲ್ಲಿ ಯಾರಿಗಾದ್ರೂ ಹುಷಾರಿಲ್ಲ ಅಂತಂದ್ರೆ ಈ ಪೇಯ್ನ್ಸ್ ಎಲ್ಲ ಇರುತ್ತಾ? ಆಲ್ರೆಡಿ ನಾನು ಅನುಭವಿಸಿದ್ದೀನಿ ಈ ಥರ ಪೇಯ್ನ್ಸ್ ಎಲ್ಲ. ನಮ್ಮ ಅಮ್ಮಂಗೆ ಹುಷಾರಿಲ್ದಾಗ ಅಮ್ಮಂಗೆ ಒಂದು ಎರಡು ಕಾಯಿಲೆ ಅಲ್ಲ, ಸುಮಾರು ವೀಸಿಂಗಿಂದ ಹಿಡಿದು ಅಮ್ಮಂಗೆ ಗಾಲ್ ಬ್ಲೇಡರ್ವರೆಗೂ ನಾನು ಫೇಸ್ ಮಾಡಿದ್ದೀನಿ. ಅಮ್ಮನ ಜೊತೆಲೇ ಇಟ್ಕೊಂಡು ಎಲ್ಲ ನೋಡಿದ್ದೀನಿ, ಆಯಿತಾ. ಅಮ್ಮನ ಎಷ್ಟೇ ಕಷ್ಟಪಟ್ರು ಒಂದೊಂದು ಹಂತದಲ್ಲೂ ಕೂಡ ಅಮ್ಮನ ಕಾಪಾಡ್ಕೊಂಡು ಕಾಪಾಡ್ಕೊಂಡು ಕಾಪಾಡಿಕೊಂಡು ಫೈನಲ್ ಆಗಿ ನಾನು ಒಂದು ಅಮ್ಮನ ಒಂದು 15 ವರ್ಷ ತಳ್ಳಿದ್ದೀನಿ ಅಂತ ಅನಿಸುತ್ತೆ ಕಾಯಿಲೆಗಳಿಂದ. ಫಸ್ಟು ವೀಸಿಂಗ್ ಸ್ಟಾರ್ಟ್ ಆಯಿತು, ಅದನ್ನು ಕ್ಲಿಯರ್ ಮಾಡಿಸ್ದೆ. ಅದಾದಮೇಲೆ ಸ್ಕಿನ್ ಪ್ರಾಬ್ಲಮ್ ಬಂತು, ಅದು ಕ್ಲಿಯರ್ ಆಯಿತು. ಸೊ ಅದಾದಮೇಲೆ ಗಾಲ್ ಬ್ಲೇಡರು, ಸೊ ಗಾಲ್ ಬ್ಲೇಡರ್ ಕೂಡ ಟ್ರೀಟ್ಮೆಂಟಲ್ಲಿದ್ದರು. ಸೊ ಸಾವು ಹೇಗೆ ಬರುತ್ತೆ, ಯಾವ ರೀತಿ ಬರುತ್ತೆ ಅಂತ ಗೊತ್ತಿರೋದಿಲ್ಲ. ಬಟ್ ಸಾವು ಬಂದಾಗ ಸ್ವೀಕರಿಸಲೇಬೇಕು. ನಿಜ, ಸತ್ತವರು ಅವ್ರಿಗೇನು ಗೊತ್ತಾಗಲ್ಲ, ಬಟ್ ಅಲ್ಲಿ ಜೊತೆಲಿದ್ದು ನೋಡ್ತಾ ಇರ್ತಾರಲ್ಲ, ಅವ್ರು ನಿಜವಾದ ಪೇಯ್ನನ್ನು ಅನುಭವಿಸೋದು. ನಾನು ಆಲ್ರೆಡಿ ಅದನ್ನೆಲ್ಲ ನೋಡಿದ್ದೀನಿ, ಚಿಕ್ಕ ವಯಸ್ಸಿಂದನೂ ನೋಡ್ಕೊಂಡು ಬಂದ್ಬಿಟ್ಟಿದ್ದೀನಿ. ಎಷ್ಟೋ ರಾತ್ರಿಗಳು ಅಮ್ಮಂಗೆ ವೀಸಿಂಗ್ ಬಂದಾಗ ನಾವು ನಿದ್ದೆನೇ ಮಾಡಿಲ್ಲ. ಅಪ್ಪ ಇದ್ದರು, ಅಣ್ಣಂದಿರಿದ್ರು ಕೂಡ ರಾತ್ರಿ ಅಮ್ಮ ಎಲ್ಲ ನಿದ್ದೆ ಇಲ್ಲದೆ ಎದ್ದಿರಬೇಕಾದ್ರೂ ಕೂಡ ಅವ್ರ ಕಷ್ಟ ನೋಡೋಕ್ಕಾಗದೆ ನಾವು ಕೂಡ ಎದ್ದಿರೋದುಂಟು. ಸೊ ಈ ಥರ ಅವಾಗೆಲ್ಲ ಒಂದು 120 ವರ್ಷ ಬದುಕ್ತಾ ಇದ್ರೇನೋ, ಬಟ್ ಇವಾಗ ಲೈಫ್ ಎಕ್ಸ್ಪೆಕ್ಟೆನ್ಸಿ ಅನ್ನೋದು ತೀರಾ ಕಡಿಮೆ ಇದೆ. ನಮ್ಮಮ್ಮನೇ 67 ಇಯರ್ಸ್ ಬದುಕಿದ್ದಾರೆ ಅಂತಂದರೆ ಇನ್ನು ನಾವೆಷ್ಟು ವರ್ಷ ಇರ್ತೀವೋ ಗೊತ್ತಿಲ್ಲ. ಮೆಂಟಲಿ ಫಿಸಿಕಲಿ ಸ್ಟ್ರಾಂಗ್ ಇದ್ದರೂ ಕೂಡ ಲೈಫ್ is uncertainty, ಯಾವಾಗ ಏನಾಗುತ್ತೆ ಅನ್ನೋದು ಕೂಡ ಗೊತ್ತಿರೋದಿಲ್ಲ. ಅಲ್ಲದೆ ಮನೆಯಲ್ಲಿ ನಾನು ಪ್ರೀತಿಯಿಂದ ಸಾಕಿರೋ ಬೆಕ್ಕುಗಳು ಕೂಡ ಏನು ಅಲ್ವಾ, ನನ್ನ ಒಂದು ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ಬೆಕ್ಕುಗಳ ಬಗ್ಗೆ ತೋರಿಸ್ತಾ ಇದ್ದೆ. ಆಲ್ಮೋಸ್ಟ್ 7-9 ಬೆಕ್ಕಲ್ಲಿ 2 ಬೆಕ್ಕು ಹೊರಗಡೆ ಇದೆ.
4 ಬೆಕ್ಕು ಹುಷಾರಿಲ್ಲದೆ ಸತ್ತೋಗಿದೆ. ವೈರಸ್ ಏನು ಫೀವರು ಅಂತನೂ ಅಲ್ಲ, ಒಂಥರ ವೈರಸ್ ಅಟ್ಯಾಕ್ ಆಗಿ ಸತ್ತಿರೋ ಅಂಥದ್ದು, ವೈರಸ್ ಅಲರ್ಜಿ ಥರ ಆಗಿರೋ ಅಂಥದ್ದು. ನಂಗೆ ನಿಜ ಸಾಯುತ್ತೆ ಅಂತನೂ ಗೊತ್ತೇ ಇಲ್ಲ. ಒಂದು ಬೆಕ್ಕಿಗೆ ಅಟ್ಯಾಕ್ ಆದಾಗ ಕರ್ಕೊಂಡೋಗಿ ನಾನು ಡಿಪ್ಸ್ ಎಲ್ಲ ಹಾಕಿಸ್ದೆ. ಅವ್ರು ಡಾಕ್ಟ್ರು ಹೇಳಿದ್ರು, ಈ ಬೆಕ್ಕುಗಳ ಜೊತೆ ಇನ್ನೂ ಬೆಕ್ಕುಗಳ ಜೊತೆ ನೀವು ಇದನ್ನು ಸೇರಿಸ್ಬೇಡಿ ಅಂತ. ಆಯಿತು, ಸೇರಿಸಲ್ಲ ಅಂತ ಹೇಳಿ ಅದಕ್ಕೆ ಡೈಲಿ ಒಂದು ಡಿಪ್ಸ್ ಹಾಕಿಸ್ತಾ ಇದ್ದೆ. ನಾನು ಮಾರ್ನಿಂಗ್ 8 o'clock ಮನೆ ಬಿಟ್ಟರೆ ಈವ್ನಿಂಗ್ ಬರೋದು 8 to 9 ಆಗೋದು, ಆಯಿತಾ. 8 to 9ಗೆ ಬಂದರೂ ಕೂಡ ಆ ಬೆಕ್ಕನ್ನ ತೊಗೊಂಡೋಗಿ ಹೊಡೋಗ್ತಾ ಇದ್ದೆ ಪೆಟ್ ಶಾಪ್ಗೆ ಹೋಗಿ, ಪೆಟ್ ಕ್ಲಿನಿಕ್ ಹೋಗಿ ಅಲ್ಲಿ ಅದಕ್ಕೆ ಡಿಪ್ಸ್ ಹಾಕ್ಸಿ, ಅದೊಂದು 1.5 hour 2 hour ತೊಗೊಳೋದು ಟೈಮು. ಡಿಪ್ಸ್ ಹಾಕ್ಸಿ ಎಷ್ಟೋ ರಾತ್ರಿ 12 ಗಂಟೆ ರಾತ್ರಿವರೆಗೂ ಹಾಕ್ಸಿದ್ದೀನಿ ಡಿಪ್ಸ್ನ. ಒಂದೊಂದು ಸರಿ ತುಂಬ ಭಯ ಆಗಿ 10 ಗಂಟೆವರೆಗೂ ಇರುತ್ತೆ ಬಿಡು ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದಾಗ ಏನೋ ಅದರ ಒಂದು ಕಂಡೀಷನ್ಸ್ ಚೇಂಜ್ ಇದೆ ಅಂತ ಅಂದಾಗ ತಕ್ಷಣವೇ ತೊಗೊಂಡೋಗಿದ್ದೀನಿ. ಅದನ್ನು ಉಳಿಸ್ಕೊಂಡೆ. ನೆಕ್ಸ್ಟ್ ಡೇ ಕರ್ಕೊಂಡು ಅದನ್ನು ಡಿಪ್ಸ್ ಹಾಕ್ಸೋಣ ಅಂತ ಹೋಗ್ತೀನಿ, ಬರೋಷ್ಟೊತ್ತಿಗೆ ಒಂದು ಬೆಕ್ಕು ಸತ್ತೋಗಿದೆ. ಮತ್ತು ಒಂದು ಬೆಕ್ಕು ಹೊರಗಡೆ ಆಟ ಆಡೋಕೆ ಹೋಗಿದ್ದು ಅವತ್ತು ಬಂದಿಲ್ಲ, ನೆಕ್ಸ್ಟ್ ಡೇ ಅದು ಸತ್ತೋಗಿದೆ. ಅದ್ರ ಜೊತೆನೇ ನೈಟು ಇನ್ನೆರಡು ಬೆಕ್ಕುಗಳು ವಾಮಿಟಿಂಗ್ ಸ್ಟಾರ್ಟ್ ಆಗಿ ಅವೆರಡು ಬೆಕ್ಕುಗಳು ಕೂಡ ಬೆಳಿಗ್ಗೆ ಅಷ್ಟೊತ್ತಿಗೆ ಸತ್ತೋಗಿದೆ. ತುಂಬ ಇಷ್ಟಪಟ್ಟು ಸಾಕಿರೋ ಬೆಕ್ಕುಗಳ ಕಣ್ಮುಂದೆನೇ ಸತ್ತೋದಾಗ ಒಂದು ಏನು ನೆಗೆಟಿವ್ ಎನರ್ಜಿ ಅಥವಾ ನೆಗೆಟಿವ್ ವೈಬ್ ಅನ್ನೋದು ಇರುತ್ತಲ್ಲ, ಅದನ್ನು ಸಹಿಸೋ ಶಕ್ತಿ ಇರೋದಿಲ್ಲ, ಆಯಿತಾ. ಎಮೋಷನಲ್ ಆಗಿ ತುಂಬ ಪ್ರಾಣಿಗಳನ್ನ ಇಷ್ಟಪಡೋರಿಗೆ ಈ ಒಂದು ಪೇಯ್ನ್ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಕೆಲವರಿಗೆ ಪ್ರಾಣಿಗಳಂದರೆ ಇಷ್ಟ ಆಗಲ್ಲ, ಬೆಕ್ಕು ಇಷ್ಟಪಡಲ್ಲ, ನಾಯಿಗಳನ್ನ ಇಷ್ಟಪಡಲ್ಲ. ಸೊ ಅಂಥವ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಸೊ ಈ ಥರ ಇದ್ದಾಗ ಖುಷಿ ಖುಷಿಯಾಗಿ ಯಾವುದೇ ವಿಡಿಯೋಗಳನ್ನ ಮಾಡಬೇಕು. ನಾನು ಯಾವಾಗಲೂ ಮಾಡಬೇಕು ಅಂದ್ಕೊಂಡಿರೋ ವಿಡಿಯೋಗಳೇ ಖುಷಿ ಖುಷಿಯಾಗಿ, ಏನೋ ಪೇಯ್ನ್ ಇಟ್ಕೊಂಡು ಅಥವಾ ಏನೋ ನೋವು ಇಟ್ಕೊಂಡು ಮಾಡೋಕೆ ನಂಗೆ ನಿಜ ಇಷ್ಟ ಇಲ್ಲ. ಹಾಗೇನಾದ್ರು ಇದ್ದಿದ್ರೆ ಅಮ್ಮ ಸತ್ತಿರೋ ವಿಡಿಯೋಯಿಂದ ಹಿಡಿದು ಅಮ್ಮ ನೋವು ಅನುಭವಿಸ್ತಾರೋ ವಿಡಿಯೋವರೆಗೂ ನಾನು ಮಾಡ್ಬೋದಾಗಿತ್ತು. ಸೊ ಲೈಫ್ is uncertainty ಅಂತ ಹೇಳಿದ್ನಲ್ಲ, ನೋವು ನಲಿವು ಸುಖ ದುಃಖ ಅನ್ನೋದೆಲ್ಲ ಇದ್ದೇ ಇರುತ್ತೆ. ನಾವು ಯಾವಾಗಲೂ ದುಃಖನ ಹಂಚ್ಬೇಕಾ? ಅಫ್ಕೋರ್ಸ್ ಹಂಚ್ಬೇಕು. ಯಾವಾಗ ಅಂದರೆ ನಮ್ಮ ದುಃಖನ ತಡ್ಕೊಳಕ್ಕೆ ಆಗದೇ ಇದ್ದಾಗ, ಆಯಿತಾ. ಸೊ ನಾನು ಯಾವಾಗ್ಲೂ ಎಲ್ಲರಿಗೂ ಏನು ಖುಷಿ ಖುಷಿಯಾಗಿ ಇರೋ ಥರನೇ ಇರಬೇಕು ಅನ್ನೋದನ್ನ ಬಯಸ್ತೀನಿ, ಆಯಿತಾ. ಸುಖ ದುಃಖನ ಹಂಚ್ಕೊಂಡು ಇರೋಕೆ ನಂಗೆ ನಿಜ ಇಷ್ಟ ಇಲ್ಲ. ಎಷ್ಟೇ ದುಃಖ ಇದ್ರೂ ಕೂಡ ನಾನು ಖುಷಿ ಖುಷಿಯಾಗಿರಬೇಕು ಅಂತಲೇ ಅಂದ್ಕೊಂಡಿರೋ ಅಂಥವಳು, ಯಾವಾಗಲೂ ನಗ್ನಾಗ್ತಾ ಇರಬೇಕು ಅಂತಲೇ ಅಂದ್ಕೊಂಡಿರೋಳು. ಸೊ ಇಷ್ಟೂ ಕಾರಣಗಳನ್ನ ಇಟ್ಕೊಂಡು ನಾನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಎಷ್ಟೋ ದಿನಗಳು ಅವಕ್ಕೇನು ಒಂದು ಡಿಮೈಸನ್ನು, ಶ್ರದ್ಧಾಂಜಲಿಯನ್ನು ಸಲ್ಲಿಸ್ಬೇಕಲ್ಲ. ಇವಾಗ ನಮ್ಮ ಬೆಕ್ಕುಗಳು ಕೂಡ ಒಂದು ಜೀವ ಇರೋ ಅಂಥವೇ, ಆಯಿತಾ? ಅವು ಸತ್ತಿದ ತಕ್ಷಣ ನಾನು ಖುಷಿಯಾಗಿರೋಕ್ಕಂತೂ ಆಗಲ್ಲ, ನನಗೂ ಟೈಮ್ ಬೇಕು ಆ ಒಂದು ಪೇಯ್ನಿಂದ ಹೊರಗಡೆ ಬರೋದಕ್ಕೆ, ಆ ವೈಬಿಂದ ಹೊರಗಡೆ ಬರೋದಕ್ಕೆ. ಸೊ ಅದರಿಂದ ಯಾವುದು ವಿಡಿಯೋಗಳು ಮಾಡಲಿಲ್ಲ. ಇನ್ನೊಂದು ಮುಖ್ಯವಾದ ವಿಷಯ ಏನು ಗೊತ್ತಾ, ಇದ್ರ ಮಧ್ಯದಲ್ಲಿ ನನ್ನ ಲಾಸ್ಟ್ ವಿಡಿಯೋಸ್ ನೋಡಿ ನನ್ನ ಫ್ರೆಂಡ್ಗಳು, ಅಂದರೆ ಫ್ರೆಂಡ್ಗಳು ಅಂತ ಹೇಳೋದ್ಕಿಂತ ಹೆಚ್ಚಾಗಿ ನಾವು 8th 9th 10th ಜೊತೇಲಿ ಓದಿರೋ ಅಂಥ ಹೈಸ್ಕೂಲ್ ಫ್ರೆಂಡ್ಸ್. ಯಾಕೆ ಫ್ರೆಂಡ್ಸ್ಗಳು ಅಂತ ನಾನು ಹೇಳ್ತಾ ಇಲ್ಲ ಅಂದರೆ, ಪಾಪ ಹುಡುಗರನ್ನ ನಾವು ಹುಡುಗರು ಯಾರೂ ಮಾತಾಡಿಸ್ತಾ ಇರಲಿಲ್ಲ. ಅವರು ಅಷ್ಟೇ, ಹುಡುಗರು ಬಂದು ಹುಡುಗಿರ್ನ ಯಾರನ್ನೂ ಮಾತಾಡಿಸ್ತಾ ಇರಲಿಲ್ಲ. ಕೆಲವೊಂದು ಹುಡುಗರ ಹೆಸರುಗಳ ಮಾತ್ರ ನಮಗೆ ಗೊತ್ತಿತ್ತೇ ಹೊರತು ಅವ್ರ ಹತ್ರ ಯಾವತ್ತೂ ನಾವು ಹೋಗಿ ಮಾತಾಡಿಲ್ಲ. ಈಗ ದೊಡ್ಡವರಾಗಿದ್ದಾರೆ, ಕಾಲೇಜ್ ಮುಗಿಸ್ಕೊಂಡಿದ್ದಾರೆ, ಒಳ್ಳೊಳ್ಳೆ ಜಾಬಲ್ಲಿದ್ದಾರೆ, ಅವ್ರದ್ದೇ ಒಂದು ಪ್ರೊಫೆಷನ್ ಇದೆ, ಚಿಕ್ಕದ ದೊಡ್ಡದು ಒಳ್ಳೊಳ್ಳೆ ಪ್ರೊಫೆಷನಲ್ಲಿ ಇಟ್ಕೊಂಡು ಬದುಕ್ತಾ ಇದ್ದಾರೆ. ಏನಾದರೂ ಆಗಲಿ ಕೆಲಸ, ಅದೇ ಏನು ಕಾಯಕವೇ ಕೈಲಾಸ ಅನ್ನೋ ಥರ ಯಾವ ಕೆಲಸ ಆದರೂ ಕೂಡ ನಾವು ಅದಕ್ಕೆ ರೆಸ್ಪೆಕ್ಟ್ ಅನ್ನೋದನ್ನ ಕೊಡಲೇಬೇಕು. ಎಲ್ಲರೂ ಒಂದೊಂದು ಥರ ಜಾಬಲ್ಲಿದ್ದಾರೆ, ಕೆಲಸದಲ್ಲಿದ್ದಾರೆ. ಸೊ ಅವ್ರನ್ನೆಲ್ಲ ಇವಾಗ ನೋಡಿದ್ರೆ ನನಗೆ ಖುಷಿ ಆಗ್ತಾ ಇದೆ. ಸಾರಿ, ನಿಮ್ಮನ್ನೆಲ್ಲ ಯಾರನ್ನೂ ಕೂಡ ಮೀಟ್ ಮಾಡೋಕ್ಕಾಗ್ತಾ ಇಲ್ಲ. ನಾನು ಪ್ರತಿಯೊಂದು ಶೆಡ್ಯೂಲ್ನ ಇಟ್ಕೊಂಡು ನಿಮ್ಮನ್ನು ಮೀಟ್ ಮಾಡಬೇಕು. ಸಂಡೇ, ಓ ಈ ಸಂಡೇ ಹಾಗೋಗುತ್ತೆ, ನಾನು ಬಂದು ಮೀಟ್ ಮಾಡಬೇಕು ಅಂತ ಅಂದ್ಕೊಳ್ತೀನಿ, ಆಗ್ತಾಯಿಲ್ಲ. ನಿಮ್ಮ ಇಬ್ಬರ ಜೊತೆ ನಾನು ಮಾತಾಡಿದೆ, ನಾನು ಫಿಕ್ಸು ಕೂಡ ಮಾಡಿದೆ ಬನ್ನಿ ಅಂತ. ಬಟ್ ಆ ದಿನವೂ ಕೂಡ ನಾನು ಬೇರೆ ಥರ ಸಿಚುಯೇಷನಲ್ಲೇ ಇದ್ದೆ. ಪ್ಲೀಸ್ ತಪ್ಪು ತಿಳ್ಕೊಬೇಡಿ. ಮತ್ತು ಅದರಲ್ಲಿ ಅವಾಗಿದ್ದವರು ಇವಾಗ ಹೇಗಿದ್ದಾರೆ ಅಂತ ನೋಡೋದಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಗ್ರೂಪ್ ಮಾಡಿದಾರಲ್ಲ, ಆ ಗ್ರೂಪ್ ಮಾಡಿರೋದ್ರಲ್ಲಿ ಅವ್ರ ಮುಖಗಳನ್ನ ನೋಡ್ತಾ ಇದ್ರೆ ಒಬ್ಬೊಬ್ರಿಗೂ ಹೋಗಿ ಅವ್ರು ಇನ್ವೈಟ್ ಮಾಡಿದಾಗ, ಅವ್ರ ಮನೆಗೆ ಹೋಗಿ ಇನ್ವೈಟ್ ಮಾಡಿದಾಗ, ಓ ಅವ್ರು ಇವ್ರ ಇವ್ರ ಅವರ, ನಿಜ ಹೇಳ್ತಾ ಇದ್ದೀನಿ, 120 ಜನ ಇದ್ದಾರಂತೆ ಆ ಗ್ರೂಪಲ್ಲಿ. ಅಂದರೆ ನಾವು ಓದಬೇಕಾದ್ರೆ ಇರ್ತಕ್ಕಂಥ ಸ್ಟ್ರೆಂತ್ 120 ಜನ. ಎಲ್ಲರೂ ಕೂಡ ಹೇಗಿದ್ದಾರೋ ಹಾಗೆ ಇದ್ದಾರೆ, ಸ್ವಲ್ಪ ಚೇಂಜಸ್ ಆಗಿರ್ಬೋದು ಅಷ್ಟೇ, ಆಯಿತಾ? ಸೊ ಸ್ವಲ್ಪ ದಪ್ಪ ಆಗಿರ್ಬೋದು, ಹಾರ್ಮೋನ್ಸ್ ಚೇಂಜ್ ಆಗಿ ಕೆಲವೊಂದು ವೇರಿಯೇಷನ್ಸ್ ಆಗೇ ಆಗುತ್ತಲ್ವಾ, ಸೊ ಆ ಥರ ಆಗಿರ್ಬೋದು. ಆದರೆ ಅವರ ಚಿಕ್ಕ ಏನೋ ಒಂದು SSLCನಲ್ಲಿ ನೋಡಿರೋ ಫೇಸ್ಗಳಿದೆಯಲ್ಲ ಹಾಗೇ ಇದೆ, ಆ ಇನ್ನೋಸೆನ್ಸು, ಆ ಒಂದಿದು ಎಲ್ಲ ಹಾಗೇ ಇದೆ. ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಅವ್ರನ್ನೆಲ್ಲ ನೆನೆಸ್ಕೊಂಡು. ಅವರೆಲ್ಲ ಗ್ರೂಪ್ ಮಾಡಿದ್ದಾರೆ, ವಾಟ್ಸಪ್ಪಲ್ಲಿ ನನ್ನೂ ಕೂಡ ಆ್ಯಡ್ ಮಾಡಿದ್ದಾರೆ. ಅವ್ರು ಮಾಡೋ ಪ್ರತಿಯೊಂದು ಮೆಸೇಜ್ಗಳು ನಾನು ನೋಡ್ತಾ ಇರ್ತೀನಿ. ಕೆಲಸದಿಂದ ಬಂದ ತಕ್ಷಣ ಫಸ್ಟು ಮಾಡೋ ಅಂಥ ಕೆಲಸ ಏನು ಗೊತ್ತಾ, ನಾನು ಮೊಬೈಲ್ನ ವಾಟ್ಸಪ್ನ ಚೆಕ್ ಮಾಡಿ ಏನೇನು ಅಪ್ಡೇಟ್ ಮಾಡಿದ್ದಾರೆ ಅವರು ಅಂತ ನೋಡೋ ಅಂಥದ್ದು. ಆಮೇಲೆ ಅವ್ರು ಎಲ್ಲೆಲ್ಲಿ ಹೋಗಿದ್ರು, ಯಾರ್ಯಾರ ಮನೆಗೆ ಹೋಗಿದ್ರು, ಯಾರ್ಯಾರು ಹೇಗೇಗಿದ್ದಾರೆ, ಓ ಇವ್ರು ಹೀವ್ರಾ ಇವ್ರು ಹೀವ್ರಾ ಅಂತ ಅಂದ್ಕೊಳ್ಳೋದು, ಆಯಿತಾ? ನೋಡಿ ಖುಷಿ ಪಡೋದು. ಸೊ ಕೆಲವೊಂದು ಹೆಸರುಗಳನ್ನ ತಗೊಂಡು, ಯಾಕಂದರೆ ಅವ್ರು ತುಂಬ ಕಷ್ಟಪಟ್ಟು ಎಲ್ಲರನ್ನೂ ಇನ್ವೈಟ್ ಮಾಡಿಕೊಂಡು ಅವ್ರದ್ದೇ ಆದಂಥ ಒಂದು ಎಫರ್ಟ್ನ ಹಾಕ್ತಾ ಇದ್ದಾರೆ ಅಲ್ಲಿ. ಎಲ್ಲರ ಮನೆಗೂ ಹೋಗಿ ಇನ್ವೈಟ್ ಮಾಡೋ ಅಂಥದ್ದು, ಇನಿಷಿಯೇಟಾಗಿ ಏನೇನು ಕೆಲಸಗಳನ್ನ ಮಾಡಬೇಕು, ಒಂದು ಯುನಿಟಿ ಮಾಡಿಕೊಂಡು, ಒಂದು ಏನೋ ಒಂದು ಆರ್ಗನೈಸ್ ಮಾಡಿಕೊಂಡು ಎಲ್ಲರನ್ನೂ ಒಂದು ಆ ಒಂದು ಆರ್ಗನೈಸ್ಗೆ ಒಂದು ಅಸೋಸಿಯೇಷನ್ ಮಾಡ್ಕೊಂಡು ಕರೆಸ್ಕೊಂಡು, ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡೋದಕ್ಕೆ ಪ್ಲ್ಯಾನ್ಗಳನ್ನ ಮಾಡಿಕೊಂಡು ಪ್ರತಿಯೊಂದು ಮಾಡ್ತಾ ಇದ್ರಲ್ಲ, ಅಪ್ರಿಷಿಯೇಟ್ ಮಾಡೋ ಅಂಥ ವಿಷಯನೇ. ನನ್ನ ಒಂದು ಅಪ್ರಿಸಿಯೇಷನ್ ಬೇಕಾಗಿಲ್ಲ, ಬಟ್ ಖುಷಿ ಆಗುವಂಥ ವಿಷಯ ಆಯಿತಾ. ಸೊ 120 ಜನದಲ್ಲಿ ನಾನು ಕೂಡ ಒಬ್ಳು. ಅದನ್ನು ಹೆಮ್ಮೆಯಿಂದ, ಗರ್ವದಿಂದ, ಸಂತೋಷದಿಂದ ಹೇಳ್ಕೊತೀನಿ. Friends is a friends ಅಷ್ಟೇ ಅಲ್ವಾ, ಯಾರಾದರೆ ಏನು, ಅವ್ರ ಜೊತೆ ಕಳೆದಿರೋ ಕ್ಷಣಗಳು. ಮನೆಯಿಂದ 3 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕಾಗಿತ್ತು. ಬಸ್ ಫೇರ್ಗೆ 2 ರೂಪಾಯಿ ಕೊಟ್ಟರೆ ನಮ್ಮಪ್ಪ, ನಾನು ಅದನ್ನು ತಿನ್ನಬಾರ್ದು, ಸಾರಿ, ಅದನ್ನು ಬಸ್ ಫೇರ್ಗೆ ಯೂಸ್ ಮಾಡಿಕೊಂಡ್ರೆ ಖರ್ಚಾಗ್ಬಿಡುತ್ತಂತ ಹೇಳಿ ನಡ್ಕೊಂಡೋಗಿ ಅನಾರ್ಕಲಿ ಚೋಚ ತಿನ್ನುವಂಥ ಟೈಮು, ಅದೆಲ್ಲ ನೆನೆಸ್ಕೊಂಡ್ರೆ ವಾ. ಈಗಿನ ಮಕ್ಕಳಂತೂ ಮೊಬೈಲಲ್ಲಿ ಆಡ್ಸೋ ಥರ ಅಲ್ಲ ಅವಾಗಿದ್ದಿದ್ದು. ನಾವೆಲ್ಲ ಇಂಡೋರ್ ಔಟ್ಡೋರ್ ಎಲ್ಲ ಆಟಗಳು ಆಡ್ತಾ ಇದ್ವಿ. ನಾನಂತೂ ಸಿಕ್ಕಾಪಟ್ಟೆ ಹೊರಗಡೆನೇ ಇರ್ತಾ ಇದ್ದೆ. ಆ ಫ್ರೆಂಡ್ಸ್ ನೆನ್ಸ್ಕೊಂಡ್ರೆ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಸಾರಿ, ನಿಮ್ಮನ್ನೆಲ್ಲ ಮೀಟ್ ಮಾಡೋಕ್ಕಾಗ್ತಾ ಇಲ್ಲ. ಇವತ್ತು ಕೂಡ ಸಂಡೇ. ಪ್ರತಿಯೊಂದು ಸಂಡೇ ನಾನು ಪ್ಲ್ಯಾನ್ ಮಾಡಿದಾಗೆಲ್ಲ ಏನಾದರೂ ಒಂದು ಆಗ್ತಾನೇ ಇರುತ್ತೆ. ಸೊ ಅದಾದಮೇಲೆ ಲಾಸ್ಟ್ ಸಂಡೇನೂ ಕೂಡ ನಾನು ಪ್ಲ್ಯಾನ್ ಮಾಡಿದೆ. ಅದಕ್ಕಿಂತ ಲಾಸ್ಟ್ ಸಂಡೇ ಪ್ಲ್ಯಾನ್ ಮಾಡಿದಾಗ ಅಣ್ಣಂಗೆ ಹುಷಾರಿರಲಿಲ್ಲ, ಅಣ್ಣ ಬಂದಿದ್ದ, ನೋಡ್ಕೊಬೇಕಾಗಿತ್ತು, ಚಿಕ್ಕಣ್ಣ. ನೆಕ್ಸ್ಟ್ ಲಾಸ್ಟ್ ಸಂಡೇ ಮಾಡಿದಾಗ ನಮ್ಮದೇ ಆದ ಹೆಣ್ಮಕ್ಳದ್ದು ಇರುತ್ತಲ್ಲ, ಆ ಪೇಯ್ನ್ ಇತ್ತು. ಪ್ಲಸ್ ನನ್ನ ಮಗಳದ್ದು ಸ್ಕೂಲಲ್ಲಿ ಹಬ್ಬ ಅನ್ನೋ ಒಂದು 5 ಇಯರ್ಸ್ ಒನ್ಸ್ ನಡೆಯೋ ಅಂಥ ಒಂದು ಫೆಸ್ಟಿವಲ್ ಇತ್ತು. ಅದನ್ನು ಕೂಡ ನಾನು ಅಟೆಂಡ್ ಮಾಡಬೇಕಾಗಿತ್ತು. ಅದು ಕಂಪಲ್ಸರಿ ಮಾಡಲೇಬೇಕಾಗಿತ್ತು. ಅವಾಗಲೂ ಕೂಡ ನಾನು ತುಂಬ ಸಫರ್ ಆದೆ, ಏ ಯಾಕೆ ಹೋಗಲಿಲ್ಲ ನಾನು, ಛೇ ಅಂತ. ಯಾಕಂದರೆ ಇನ್ವೈಟ್ ಮಾಡ್ತಾರೆ, ಅವ್ರು ಮಾಡೋ ಅಂಥದ್ದು ಕರ್ತವ್ಯ. ಬಟ್ ಆ ಒಂದು ಸಭೆಗೆ ನಾವು ಕೊಡುವಂಥ ಮರ್ಯಾದೆ ನಾವಲ್ಲ ಪ್ರೆಸೆಂಟ್ ಆದಾಗ ಮಾತ್ರ. ಅದು ಮಾಡಿಲ್ಲ ಅಂದಾಗ ಆ ಫೀಲ್ ಏನಿದೆ ಅಂತ ನನಗೂ ಕೂಡ ಗೊತ್ತು. ಆಮೇಲೆ ಈ ವೀಕು, ಈ ವಾರನೂ ಹೋಗಬೇಕು ಅಂತ ನಾನು ನಿನ್ನೆ ಮೊನ್ನೆ ಎಲ್ಲ ಅಂದ್ಕೊಂಡಿದ್ದೆ. ಬಟ್ ಇವತ್ತು ನನ್ನ ಮಗಳದು ಡ್ಯಾನ್ಸ್ ಆ್ಯನ್ಯುಯಲ್ ಡೇ. ನನ್ನ ಮಗಳು ಅರಂಗೇಟ್ರ ಮಾಡ್ತಾ ಇದ್ದಾಳೆ. ಜೂನಿಯರ್ ಎಕ್ಸಾಮ್ಸ್ ಆಯಿತು ಭರತನಾಟ್ಯದಲ್ಲಿ. ಇವತ್ತು ಆ್ಯನ್ಯುಯಲ್ ಡೇ ಇರೋದ್ರಿಂದ ಅವ್ರದ್ದೆಲ್ಲ ಫುಲ್ ಏನೋ ಒಂದು ಇನ್ಸ್ಟಿಟ್ಯೂಟಲ್ಲಿ ಇರ್ತಕ್ಕಂಥ ಎಲ್ಲ ಮಕ್ಕಳು ಡ್ಯಾನ್ಸ್ ಮಾಡೋ ಅಂಥದ್ದು. ಇವತ್ತು ನನ್ನ ಮಗಳು ಸೀನಿಯರ್, ಅದರಲ್ಲಿ ಅವಳದು ಡ್ಯಾನ್ಸ್ ಇದೆ. ಇವಾಗಲೂ ಕೂಡ ನಾನು ರೆಡಿ ಆಗಿ ಹೋಗ್ಬೇಕು. ಅವಳು ಕೂಡ ಇವಾಗಿಲ್ಲ. ಅಂಬೇಡ್ಕರ್ ಭವನ್, ಯಲಹಂಕ ಅಂಬೇಡ್ಕರ್ ಭವನಲ್ಲಿ ನಡೀತಾ ಇದೆ. ಅದಕ್ಕೆ ನಾನು ಮುಂಚೆ ನನ್ನ ಗ್ರೂಪಲ್ಲಿ ನೋಡಿದೆ ಇವತ್ತು ಎಷ್ಟು ಜನ ಬಂದಿದ್ದೀರಾ ಅಂತ. ಸೊ ಎಲ್ಲ ಬಂದಿದ್ದೀರಾ, ಮಾತಾಡ್ತಾ ಇದ್ದೀರಾ, ನೋಡಿದೆ, ಖುಷಿ ಆಯಿತು. ಹೆಸರುಗಳನ್ನ ಹೇಳ್ಕೊಂಡು, ಹೆಸರುಗಳನ್ನ ತಗೊಂಡು ಮಾತಾಡಬೇಕು ಅಂತ ಅನಿಸ್ತಾ ಇದೆ. ಒಂದೇ ಒಂದು ಸರಿ ಮಾತಾಡ್ತೀನಿ. ಹಾಯ್ ಪ್ರೇಮ, ಅನಿತಾ, ಶಿವಕುಮಾರ್, ಸಿದ್ದರಾಜ್, ಮೋಹನ್, ಸುಂದ್ರೇಶ್, ಗಂಗಾ. ಅಲ್ಲಿ ಕುಸುಮ ಅನ್ನೋರ್ನ ನೋಡಿದೆ, ಕುಸುಮ, ದ್ರಾಕ್ಷಾಯಿಣಿ, ಸುವರ್ಣ, ಇನ್ಯಾರ್ಯಾರಿದ್ದಾರೆ? ಸುವರ್ಣ, ದೇವರಾಜ್ ನೋಡಿದೆ, ದೇವರಾಜ್. ಲೋಕಿ ಯಾರು ಅಂತ ಗೊತ್ತಿಲ್ಲ, ಲೋಕೇಶ್ ಇದಾರೇನೋ ಗೊತ್ತಿಲ್ಲ, ಲೋಕಿ ಅವರೇ ಅನ್ಕೊಂಡಿದ್ರೆ ಗೊತ್ತಿಲ್ಲ. ಲೋಕಿ, ಅನಿಲ್ಗೆ ಕಾಲ್ ಏಟಾಗಿರೋದ್ರಿಂದ ಅನಿಲ್ ಮನೇಲಿದ್ದಾರೆ. ಸೊ ಕೆಲವೊಂದು ಸಭೆನಲ್ಲಿ ಅನಿಲು ಕೂಡ ಇದ್ರು, ಅನಿಲು. ಆಮೇಲೆ ಹನುಮಂತ್, ನಿಮಗೂ ಕೂಡ. ಸುಂದರೇಶ್ ಆಯ್ತಲ್ಲ. ಮಲ್ಲಿಕಾರ್ಜುನ್ ಅವರೆಲ್ಲ ಮೊದಲೇ ಬಂದು ಹೋಗಿದ್ದಾರೆ, ಇವಾಗ ಎಲ್ಲೂ ನೋಡ್ತಾ ಇಲ್ಲ ಅವ್ರನ್ನ. ಇನ್ನೂ ಕೆಲವರು ಇದ್ದಾರೆ, ಹೆಸರುಗಳು ನಿಜ ಗೊತ್ತಿಲ್ಲ. ವಿದ್ಯಾ, ವಿದ್ಯಾ ಬಿಟ್ರೆ ಶಶಿಕಲಾ, ಶಶಿಕಲಾ ಮೇನ್ ಉಸ್ತುವಾರಿ ಅನ್ಸುತ್ತೆ ಇದರಲ್ಲಿ. ಲೀಡರ್ಶಿಪ್, ಮೇನ್ ಲೀಡರ್ಶಿಪ್ ಅನ್ನೋದಕ್ಕಿಂತ ಒಂದು ಏನು ಇನಿಷಿಯೇಟ್ ತೊಗೊಂಡು ಮಾಡೋ ಅಂಥದ್ದು ಇದೆಯಲ್ಲ, ಸೊ ಮೇಯ್ನಾಗಿ ಕಾಣ್ತಾ ಇದ್ದಾರೆ ಅದರಲ್ಲಿ. ಎಲ್ಲರೂ ಕೂಡ ಎಲ್ಲರ ಮನೆಗೂ ಹೋಗಿ ನೀವು ಇನ್ವೈಟ್ ಮಾಡ್ತಾ ಇದ್ದೀರಲ್ಲ, ಗ್ರೇಟ್ ಥಿಂಗ್. ಎಷ್ಟೆಷ್ಟು ದೂರನೋ ಇದೆ ಮನೆಗಳು, ಅವ್ರ ಮನೆ ಎಲ್ಲಾರ ಮನೆನೂ ಹುಡ್ಕೊಂಡು ಹೋಗ್ತೀರಾ, ಅವ್ರನ್ನ ಇನ್ವೈಟ್ ಮಾಡ್ತೀರಾ, ಪ್ಲಸ್ ಅಲ್ಲಿ ಊಟ ಕೂಡ ಮಾಡ್ತೀರಾ, ನಾನ್ ವೆಜ್ ಊಟ ಪ್ರತಿಯೊಂದು ಕಡೆ ಹೋಗಿದ ಕಡೆ ಎಲ್ಲ ನಾನ್ ವೆಜ್ ಊಟ. ಯಾಕೆ ಅಂದರೆ ನನ್ಗೆ ಸಿಕ್ಕಾಪಟ್ಟೆ ನಾನ್ ವೆಜ್ ಅಂದ್ರೆ ಅದರಲ್ಲೂ ಬಿರಿಯಾನಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಿಮ್ಗೆ ನೋಡಿದಾಗೆಲ್ಲ ಹೊಟ್ಟೆ ಹುರ್ಕೊಳ್ಳೋದ್ರೆ ನಾನೇ ಫಸ್ಟ್ ಅನಿಸುತ್ತೆ, ಬಿರಿಯಾನಿ ತಿಂತಾ ಇದ್ದಾರೆ, ನಾನ್ ವೆಜ್ ತಿಂತಾ ಇದ್ದಾರೆ ಅಂತ. ಆಮೇಲೆ ನಾನು ಕೂಡ ನಿಮ್ಮನ್ನ ಇನ್ವೈಟ್ ಮಾಡಿ ಅಮ್ಮನ ಮನೆಯಲ್ಲಿ, ಅಮ್ಮ ಇಲ್ವಲ್ಲ, ಆ ಮನೆ ಅಮ್ಮ ಇಲ್ದಿರೋ ಮನೆ ಒಂಥರ ಬೇಕೋ ಅನ್ನಿಸ್ತಾ ಇದೆ. ನಾನು ನನ್ನ ಬಾಲ್ಯತನವನ್ನು ಕಳೆದಿರ್ತಕ್ಕಂಥ ಮನೆ ಅದು. ನಿಮ್ಮನ್ನೆಲ್ಲರನ್ನೂ ಇನ್ವೈಟ್ ಮಾಡಬೇಕು. ಇದುವರೆಗೂ ಒಂದು ಒಳ್ಳೆ ಫಂಕ್ಷನ್, ಒಂದು ಸಿಹಿಯಾದ ಒಂದು ಕ್ಷಣಗಳು ಅಂತ ಅಲ್ಲಿಲ್ಲ. ಯಾವುದೇ ರೀತಿಯ ಒಂದು ಕಾರ್ಯಕ್ರಮ ಅನ್ನೋದು ನಾವಲ್ಲಿ ಮಾಡಿಲ್ಲ. ಅಮ್ಮಂದು 11 ದಿನದ ಶಾಸ್ತ್ರ ತಿಥಿ ಬಿಟ್ಟರೆ. ಸೊ ಅಟ್ಲೀಸ್ಟ್ ಫ್ರೆಂಡ್ಸ್ ಎಲ್ಲ ಬರ್ತೀರಾ, ನಾನೇನೋ ಒಂದು ಅಲ್ಲಿ ಸ್ಪೆಷಲಾಗಿ ಒಂದು ಏನೋ ಅಡುಗೆ ಮಾಡ್ತೀನಿ, ನೀವೆಲ್ಲ ಕುಂತ್ಕೊಂಡು ತಿಂತೀರಾ ಅಂದರೆ ನಮ್ಮಮ್ಮ ಅಲ್ಲಿದ್ದಾರೆ ಅಂತ ನನಗೆ ಫೀಲ್ ಆಗುತ್ತೆ. ಆ ಒಂದು ಕಾರಣದಿಂದ ನಾನು ಅಮ್ಮನ ಮನೆಯಲ್ಲಿ ನಿಮ್ಮನ್ನೆಲ್ಲ ಇನ್ವೈಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಲಾಸ್ಟ್ ಪ್ಲ್ಯಾನ್ ಮಾಡಿದೆ ಟ್ಯೂಸ್ಡೇ, ಬಟ್ ನಾನು ಬರೋಕ್ಕಾಗಲಿಲ್ಲ. ಓಕೆ, ಆದರೆ ಪ್ಲೀಸ್ ನಾಳೆಲ್ಲ ನಾಳಿದ್ದು ನಾನು ಕರಿತೀನಿ. ಈ ವಿಡಿಯೋ ಮಾಡ್ತಾರೋ ಉದ್ದೇಶ ಇಷ್ಟೇ, ನಿಮ್ಮ ಪ್ರೀತಿ ಹೇಗಿದೆ ಅಂತ ನೀವು ತೋರಿಸ್ಕೊಂಡಿದ್ದೀರಾ ಆಲ್ರೆಡಿ, ನಿಮ್ಮ ಕೆಲಸದಲ್ಲೇ ಗೊತ್ತಾಗ್ತಾ ಇದೆ. ನಿಮ್ಮ ಒಂದು ಗೌರವ ಏನಿದೆ, ನೀವು ನಮ್ಮನ್ನೆಲ್ಲ ಇನ್ವೈಟ್ ಮಾಡಿದಾಗ ನಾವು ಬರ್ತೀವಿ ಅಂತ ಅಂದಾಗ, ನಾವು ಟೈಮ್ ಕೊಟ್ಟಿಲ್ಲ ಅಂತಂದಾಗ ನಾವು ಅದರಲ್ಲಿ ಏನು ಪಾಲುದಾರರಾಗಿರ್ಬೇಕಾಗಿತ್ತು, ಇಲ್ಲ ಅನ್ನೋದು ಫೀಲ್ ನಮಗಿದೆ. ಸೊ ಇವತ್ತು ಮುಗಿಲಿ ಆಯಿತಾ. ಇವತ್ತು ಮುಗ್ದಿದ ತಕ್ಷಣ 100% ನಾನು ನಾಳೆಲ್ಲ ನಾಳಿದ್ದು ನಿಮ್ಮನ್ನೆಲ್ಲರನ್ನೂ ಮೀಟ್ ಆಗ್ತೀನಿ, ನಿಮ್ಮನ್ನೆಲ್ಲರನ್ನೂ ನಮ್ಮ ಮನೆಗೆ ಕರಿತೀನಿ. ಪ್ಲೀಸ್ ನಮ್ಮ ಮನೆಗೆ ಬನ್ನಿ, ಅಮ್ಮನ ಮನೆಗೆ ಬನ್ನಿ ಆಯಿತಾ. ಸೊ ಎಲ್ಲರೂ ಸೇರೋಣ, ಎಲ್ಲರೂ ನಗ್ನಗ್ತಾ ಮಾತಾಡೋಣ, ಎಲ್ಲರ ಜೊತೆ ಕೂಡ ಖುಷಿ ಖುಷಿಯಾಗಿರ್ಬೇಕು ಅನ್ನೋದೇ ನನ್ನ ಉದ್ದೇಶ ಆಯಿತಾ.
ಸೊ ಇವಾಗ 3 o'clock, already 2:30 ಆಗಿದೆ. ನಾನು ಒಂದು 3 o'clock ಎಲ್ಲ ರೆಡಿಯಾಗಿ ಹೊರಡಬೇಕು. ಸೊ ಅದರ ಒಂದು ನೆಕ್ಸ್ಟ್ ವಿಡಿಯೋಗಳನ್ನ ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನೋಡಿ, ನಿಮ್ಮ ಜೊತೆ ಇರ್ತಕ್ಕಂಥ, ನೀವು ಬರ್ತಕ್ಕಂಥ, ನೀವು ನಿಮ್ಮ ಜೊತೆ ನಾನು ಟೈಮನ್ನು ಕಳೆಯುವಂಥ ಎಲ್ಲ ವಿಡಿಯೋಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಹಕರಿಸಿ, ಆಯಿತಾ? ಯೂಟ್ಯೂಬು ಅನ್ನೋದು ನನ್ನ ಪ್ಯಾಷನ್ ಅಷ್ಟೇ, ನನ್ನ ಮೆಮೊರೀಸ್ ಅಷ್ಟೇ. ಮುಂದೆ ಹೋದಾಗ ಹಿಂದೆ ನನ್ನ ಮಗಳು ಇದನ್ನೆಲ್ಲ ನೋಡಿ ಖುಷಿ ಪಡಲಿ ಅಂತ ಅಷ್ಟೇ. ಬೇರೆ ಉದ್ದೇಶ ನನಗೇನಿಲ್ಲ. ನಾನೇನು ಕಮೆಂಟ್ನ ಸೆಕ್ಷನ್ ಆಫ್ ಮಾಡಿರ್ತೀನಿ ಅಂತಂದರೆ, ನನ್ನ ಇಷ್ಟಪಡೋರು, ನನ್ನ ಜೊತೆ ಇರೋ ಅಂಥವ್ರು, ನನ್ನನ್ನು ಯಾರ್ಯಾರು ನೋಡ್ತಾ ಇದ್ದಾರೆ ನನಗೆ ಅಷ್ಟು ಸಾಕು, ಆಯಿತಾ? ಸೊ ಇದರಿಂದ ವ್ಯೂಸ್ ಬರಲಿ ಅಥವಾ ಇದರಿಂದ ಏನೋ ಆಗಲಿ ಅಂತ ನಾನು ಮಾಡ್ತಾ ಇಲ್ಲ. ನನ್ನ ಫೀಲಿಂಗ್ಗಳನ್ನು ಒಂದು ಕಡೆ ಸ್ಟೋರ್ ಮಾಡುವಂಥ ಕೆಲಸ ಅಷ್ಟೇ ನಾನು ಮಾಡ್ತಾ ಇರೋ ಅಂಥದ್ದು. ಯಾಕಂದರೆ ಫೇಸ್ಬುಕ್ ಇತ್ತು, ಮತ್ತೊಂದು ಏನೇನೋ ಏನು ಹಾರ್ಡ್ ಡಿಸ್ಕ್ ಅಂತೆ, ಮತ್ತು ಏನು ಮೆಮೊರಿ ಕಾರ್ಡ್ಸ್ ಎಲ್ಲ ಇವೆಲ್ಲ ಇದೆ. ಆದರೆ ಒಂದು ಪ್ಲ್ಯಾಟ್ಫಾರ್ಮಲ್ಲಿ, ಒಂದು ಏನು ಸೋಷಿಯಲ್ ಪ್ಲ್ಯಾಟ್ಫಾರ್ಮಲ್ಲಿ ಏನೋ ಒಂದು ಸ್ಟೋರೇಜ್ ಆಗುತ್ತೆ ಅಂದರೆ ನಮ್ಮ ಮೆಮೊರೀಸು ಕೂಡ ಸ್ಟೋರ್ ಆಗಲಿ ಅಲ್ವಾ? ಸೊ ಆದ್ದರಿಂದ ಈ ಒಂದು ಮೆಮೊರೀಸಲ್ಲಿ ನೀವೆಲ್ಲ ಇರ್ತೀರಾ ಅಂದಾಗ ಯಾಕೆ ಆಗಬಾರ್ದು, ಆಗಲಿ ಅಲ್ವಾ? ಸೊ ಆ ಒಂದು ಕಾರಣದಿಂದ ಅಷ್ಟೇ ನಾನು ಯೂಟ್ಯೂಬ್ ಮಾಡ್ತಾ ಇರೋದು. ಸೊ I hope ಎಲ್ಲರಿಗೂ ಕೂಡ ನಾನು ನೋಡಬೇಕು ಅಂತ ಅನಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. I hope ನಿಮ್ಮೆಲ್ಲರನ್ನೂ ಕೂಡ ನಾನು ಆದಷ್ಟು ಬೇಗ ಮೀಟ್ ಮಾಡ್ತೀನಿ ಅಂತ ಅನ್ಕೊತಾ ಇದ್ದೀನಿ. ಇನ್ನೊಂದು ವಿಷಯ, ಈ ಯೂಟ್ಯೂಬ್ ಮಾಡಿದ್ಕೇನೆ ನನ್ನ ಒಂದು ನಂಬರ್ನ ಕಲೆಕ್ಟ್ ಮಾಡಿಕೊಂಡು ನನ್ನನ್ನು ಮೀಟ್ ಮಾಡೋಕ್ಕೆ ಸಾಧ್ಯ ಆಗಿದ್ದು ಅಂತ ಅಂದ್ಕೊತಾ ಇದ್ದೀನಿ. ಯಾಕಂದರೆ ಫೇಸ್ಬುಕ್ಕಲ್ಲಿ ನನ್ನ ಹುಡುಕಿ ನಾನು ಯೂಟ್ಯೂಬ್ ಮಾಡ್ತಾ ಇದ್ದೆ ಅಂತ ಗೊತ್ತಾಗಿ ಆ ಯೂಟ್ಯೂಬ್ನ ನೋಡಿ ಅದರ ನಂಬರ್ನ ತೊಗೊಂಡು ನನಗೆ ಅಣ್ಣನಿಗೆ ಕಾಂಟ್ಯಾಕ್ಟ್ ಮಾಡಿ ನನ್ನ ಕಾಂಟ್ಯಾಕ್ಟ್ ಮಾಡಿದ್ದು ನನ್ನ ಫ್ರೆಂಡ್ಸು. ಸೊ ಇದರಿಂದ ಈ ರೀತಿ ಹೆಲ್ಪ್ ಆಗಿದೆ ಅಂತಂದರೆ ಎಲ್ಲೋ ನನ್ನ ಫ್ರೆಂಡ್ಸ್ ಇನ್ನೂ ಇರ್ತಾರೆ, ಅವರು ಕೂಡ ನೋಡ್ತಾರೆ. ಒಬ್ಬರು ನೋಡಿದ್ರು ಕೂಡ ಸಂತೋಷನೇ, ಅವ್ರು ನನಗೆ ಕಾಲ್ ಮಾಡಿ ಮಾತಾಡಿದ್ರು ಕೂಡ ಸಂತೋಷನೇ. ಅಥವಾ ಎಲ್ಲೋ ಟೈಮ್ ಸಿಕ್ಕಿದಾಗ ಅವ್ರು ನನ್ನ ಇನ್ವೈಟ್ ಮಾಡಿ ಎಲ್ಲರೂ ಫ್ರೆಂಡ್ಸ್ ಎಲ್ಲ ಸೇರಿ ಇವಾಗ ಯೂನಿಯನ್ ಏನು ಮಾಡ್ತಾ ಇದ್ದಾರೆ, ರೀ ಯೂನಿಯನ್, ಆ ಥರ ಮಾಡೋದು ಕೂಡ ಸಂತೋಷನೇ ಅಲ್ವಾ? ಸೊ ನಾವು ಶೀಘ್ರದಲ್ಲೇ ಡಿಗ್ರಿ ಕಾಲೇಜಲ್ಲೂ ಕೂಡ ರೀಯೂನಿಯನನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಬರೀ 100 ಜನ 200 ಜನ ಅಲ್ಲ, 2000 ಜನ ಇದ್ದಾರೆ, ಆಯಿತಾ? 2000 ಜನದ ಒಂದು ಯೂನಿಯನ್, ರೀಯೂನಿಯನ್ನು ಒಂದೇ ಕ್ಷಣದಲ್ಲಿ ಆಗುತ್ತೆ ಅನ್ನೋದಾದರೆ ಯಾಕೆ ಪ್ರಯತ್ನಗಳನ್ನ ಪಡಬಾರ್ದು? 120 ಜನ ಮಾಡಿರೋರೇ ನಮ್ಗೆ ಇನ್ಸ್ಪಿರೇಷನ್ನು, ನಮ್ಮ ಸ್ಕೂಲವರೇ ನಮ್ಗೆ ಇನ್ಸ್ಪಿರೇಷನ್ನು. ನಾನು ಆಲ್ರೆಡಿ ನನ್ನ ಫ್ರೆಂಡ್ಸ್ ಹತ್ರ ಎಲ್ಲ ಮಾತಾಡಿದ್ದೀನಿ, ನಂಬರ್ಗಳನ್ನೆಲ್ಲ ಕಲೆಕ್ಟ್ ಮಾಡ್ತಾ ಇದ್ದೀನಿ, ಸೆಕ್ಷನ್ ವೈಸ್ ಗ್ರೂಪ್ಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಕ್ರಿಯೇಟ್ ಮಾಡಿ ಎಲ್ಲ ಫ್ರೆಂಡ್ಸ್ನ ಇನ್ವೈಟ್ ಮಾಡ್ತೀವಿ. ಒಂದು ದೊಡ್ಡದಾಗಿ 25 years silver jubilee ಅಂತ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನೆಕ್ಸ್ಟ್ 2025ಗೆ, 2027ಗೆ ನಮ್ಮ ಒಂದು ಕಾಲೇಜ್ 25 ಇಯರ್ಸ್ ಸಿಲ್ವರ್ ಜೂಬ್ಲಿ ಅನ್ನೋದು ಆಗುತ್ತೆ. ಸೊ ಅದಕ್ಕೆ ಏನೇನು ಪ್ರಯತ್ನಗಳು, ಸಕಲ ಸಿದ್ಧತೆಗಳು, ಏನೇನು ಮಾಡ್ಕೊಬೇಕೋ ಎಲ್ಲನೂ ಕೂಡ ಮಾಡ್ಕೊಳ್ತೀವಿ ಫ್ರೆಂಡ್ಸ್ ಜೊತೆ. ನಾವು ಆಲ್ರೆಡಿ ಫ್ರೆಂಡ್ಸ್ಗಳ ಜೊತೆ ಕಾಂಟ್ಯಾಕ್ಟಲ್ಲಿದ್ದು ಮಾತಾಡ್ತಾ ಇದ್ವಿ. ಡಿಗ್ರಿನಲ್ಲಿ ಇರ್ತಕ್ಕಂಥ ಎಲ್ಲ ಫ್ರೆಂಡ್ಸ್ನ ಸೇರೋ ಅಂಥ ಟೈಮ್ ಬರ್ತಾ ಇದೆ, ನೋಡೋಣ ಹೇಗಿರುತ್ತೆ ಅಂತ. ಸೊ ಇಷ್ಟೆಲ್ಲ ಹೇಳಿ, ಇಷ್ಟೆಲ್ಲ ಸಂತೋಷನ ಹಂಚ್ಕೊಂಡು ನನ್ನ ಒಂದು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಬಾಯ್. ನೆಕ್ಸ್ಟ್ ನನ್ನ ವಿಡಿಯೋಗಳನ್ನ ನೋಡಿ, ಓಕೆನಾ? ಬಾಯ್.